ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕಾವೇರಿನ ಅರೆಸ್ಟ್ ಮಾಡಿಸೇ ಬಿಟ್ಲು ಕೀರ್ತಿ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವ್ರನ್ನ ತುಂಬ ಬ್ಲೈಂಡಾಗಿ ವೈಷ್ಣವ್ ನಂಬ್ತಿದ್ದಾನೆ. ಕೀರ್ತಿ ಎಷ್ಟೇ ಹೇಳಿದ್ರೂ ಕೂಡ ನಮ್ಮಮ್ಮ ತಪ್ಪು ಮಾಡಿರೋದಕ್ಕೆ ಸಾಧ್ಯವೇ ಇಲ್ಲ, ಕೀರ್ತಿಗೆ ನಮ್ಮಮ್ಮನ ಕಂಡ್ರೆ ಆಗೋದಿಲ್ಲ, ಅದಕ್ಕೋಸ್ಕರ ಕೀರ್ತಿ ನಮ್ಮಮ್ಮನ ವಿರುದ್ಧ ಏನೇನೋ ಹೇಳ್ತಿದ್ದಾಳೆ ಅಂತಾನೆ ಅನ್ಕೋತಿದ್ದಾನೆ ವೈಷ್ಣವ್. ಆದರೆ ಸುಪ್ರೀತ್ ಅವರು ವೈಷ್ಣವ್ ಕಣ್ ತೆರ್ಸೋಕೆ ನೋಡ್ತಾರೆ. ಏನಿದು ವೈಷ್ಣವ್, ಏನು ಮಾಡ್ತಿದ್ಯಾ ನೀನು? ಚಿಕ್ಕದ್ರಿಂದ ಹೀಗೆ ನಿಮ್ಮಮ್ಮ ಮಾಡಿದ್ದನ್ನೆಲ್ಲ ಅಂದ್ಕೊಂಡು ನಮ್ಮಮ್ಮ ಅಂತ ಅಂದ್ಕೊಂಡು ಬಂದೆ, ಈಗಲೂ ಕೂಡ ಅದೇ ರೀತಿ ಅನ್ಕೋತಿದ್ಯಲ್ಲ ವೈಷ್ಣವ್. ನಿಜವಾಗ್ಲೂ ಕೂಡ ಕೀರ್ತಿ ಹೇಳ್ತಿರೋ ಮಾತಲ್ಲಿ ಸತ್ಯ ಇದೆ ಅಂತ ಅನ್ನಿಸ್ತಾ ಇಲ್ವಾ? ಎಲ್ಲರೂ ಕೂಡ ಒಬ್ಬರು ಯಾರೇ ಹೊರಗಡೆ ನೋಡಿದ್ರೂ ಗೊತ್ತಾಗುತ್ತೆ ಇಲ್ಲಿ ಏನಾಗ್ತಿದೆ ಅಂತ. ಆದರೆ ನೀನು ಯಾಕೆ ಕಣ್ಣ ಕಾಣಿಸ್ತಾ ಇದ್ರು ಅದನ್ನ ಕಾಣಿಸ್ತಿಲ್ಲ ಅಂತ ಅಂದ್ಕೊಂಡು ನಿನ್ನನ್ನು ನೀನೇ ಪರ್ದೆ ಹಾಕ್ಕೊಂಡಿದ್ಯಾ? ದಯವಿಟ್ಟು ಪರ್ದೆ ನೋ ತೆಗೆದು ನೋಡು ವೈಷ್ಣವ್, ಕಣ್ಣ ಕಾಣಿಸ್ತಿರೋ ಸತ್ಯವನ್ನು ವಿವೇಚನೆಯಿಂದ ಯೋಚನೆ ಮಾಡಿ ನೋಡು. ಅದನ್ನು ಬಿಟ್ಟು ಅಮ್ಮನ ಮೇಲೆ ಅನುಮಾನ ಪಡಬಾರ್ದು, ಅಮ್ಮ ಹಾಕಿದ ಆಲದ ಮರನೇ ಅಂತ ಅಂದ್ಕೊಂಡು ಯಾಕೆ ಜೋತ್ ಬಿದ್ದು ಸುಮ್ಮನಿದ್ಯಾ? ದಯವಿಟ್ಟು ಅರ್ಥ ಮಾಡ್ಕೊ. ಒಂದು ಸತ್ಯ ಗೊತ್ತಿದೆಯಾ ನಿನಗೆ? ಆನೆ ಸರಪಳಿ ಹಾಕಿದ್ರು ಕೂಡ ಅದರಿಂದ ತಪ್ಪಿಸ್ಕೊಂಡು ಬರೋಕ್ಕಾಗೋದಿಲ್ವ? ಆದರೂ ಯಾಕೆ ಬರಲ್ಲ ಗೊತ್ತಾ? ಚಿಕ್ಕದ್ರಿಂದ ಅದಕ್ಕೆ ಸರಪಳಿ ಹಾಕಿರ್ತಾಳೆ, ಅದಕ್ಕೋಸ್ಕರ ದೊಡ್ಡದಾದ್ಮೇಲೂ ಅದಕ್ಕೆ ತನಗೆ ಸರಪಳಿಯಿಂದ ಬಿಟ್ಟು ಹೋಗೋಕ್ಕಾಗೋಲ್ಲ ಅಂತ ಅಂದ್ಕೊಂಡಿದ್ದೆ. ಈಗಲೂ ಕೂಡ ಹಾಗೆ ಅಂದ್ಕೊಂಡು ಸುಮ್ಮನೆ ಆಗ್ಬಿಡುತ್ತೆ. ಈ ರೀತಿ ವಿವೇಕ ಬುದ್ಧಿ ಇಲ್ಲದೇನೆ ಎಷ್ಟೋ ಘಟನೆಗಳು, ಮೋಸ, ವಂಚನೆಗಳು ಹಿಂದೆ ನಡೆದು ಹೋಗಿದೆ ಪುರಾಣದಲ್ಲಿ ಅಂತ ಹೇಳ್ತಿದ್ದಾರೆ ಸುಪ್ರೀತಾ. ಜೊತೆಗೆ ದಯವಿಟ್ಟು ಅರ್ಥ ಮಾಡ್ಕೊ, ಇಲ್ಲಿ ಕೀರ್ತಿ ಮತ್ತು ಮಹಾದೇವಯ್ಯ ಹೇಳ್ತಿರೋ ಮಾತುಗೂ ಹಾಗೆ ಲಕ್ಷ್ಮಿ ಹೇಳಿದ ಮಾತುಗೂ ತಾಳೆ ಆಗ್ತಿಲ್ವಾ? ಅವಳಿಗೇನು ಕ್ಯಾಮ್ರಾ ವಿಷಯ ಗೊತ್ತಿತ್ತಾ? ಅದರಲ್ಲಿ ಇವ್ರು ಹೇಳ್ತಿರೋ ವಿಷಯನೇ ಇದೆ ಅಂತ ಅವಳಿಗೇನು ಗೊತ್ತಿತ್ತು? ಹೌದು, ಕೀರ್ತಿ ಮ್ಯಾನಿಪುಲೇಟ್ ಮಾಡಿರಬಹುದು ಬೆಟ್ಟದ ಮೇಲಿನ ಮಹಾದೇವಯ್ಯನ ಅಂತ ಅಂದ್ಕೊಳ್ಳೋಣ. ಆದರೆ ನಮ್ಮ ಲಕ್ಷ್ಮಿನ ಮ್ಯಾನಿಪುಲೇಟ್ ಮಾಡೋಕ್ಕಾಗತ್ತೆ ಹೇಳು? ಇವ್ರು ಹೇಳಿದ ಮಾತುಗಳನ್ನೇ ತಾನೇ ಅವತ್ತು ಲಕ್ಷ್ಮಿ ಹೇಳಿದ್ದು. ದಯವಿಟ್ಟು ಕ್ಯಾಮ್ರಾದಲ್ಲಿ ನೋಡಿ, ಕ್ಯಾಮ್ರಾದಲ್ಲಿದೆ, ನಾನು ನೋಡಿದೆ, ಖಂಡಿತವಾಗ್ಲೂ ಕೀರ್ತಿ ಎಲ್ಲೂ ಓಡೋಗಿಲ್ಲ, ಕೀರ್ತಿ ಮತ್ತು ಅತ್ತೆ ಅದರಲ್ಲಿದ್ದರು ಅಂತ. ಆದರೆ ಆ ಒಂದು ಕ್ಯಾಮ್ರಾನ ಯಾರೋ ಬದಲಾಯಿಸಿರ್ಬೋದಲ್ವ ಅಂತ ಸುಪ್ರೀತ್ ಅವರು ಹೇಳಿ ಅರ್ಥ ಮಾಡಿಸೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ವೈಷ್ಣವ್ಗೂ ಕೂಡ ಹಾಗೆ ಅನಿಸೋಕೆ ಶುರು ಆಗ್ತದೆ. ಜೊತೆಗೆ ಈ ಕಡೆ ಕಾವೇರಿ ಅವರಂತೂ ಏನು ನನ್ನ ಪುಟ್ಟ ತಲೆ ಕೆಡಿಸ್ತಿದ್ದಾಳೆ ಸುಪ್ರೀತಾ, ಪುಟ್ಟ ಅವಳ ಮಾತನ್ನು ನಂಬಿ ನನ್ನ ಪ್ರಶ್ನೆ ಮಾಡಿಬಿಟ್ರೆ ಬೇಡ ಪುಟ್ಟ, ಯಾವುದೇ ಕಾರಣಕ್ಕೂ ನೀನು ನನ್ನ ಪ್ರಶ್ನೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಪ್ರೀತ್ ಅವರು ಲಕ್ಷ್ಮಿ ನಮಗೆ ತುಂಬಾ ಅರ್ಥ ಮಾಡಿಸೋಕೆ ಪ್ರಯತ್ನ ಪಟ್ಟಿದ್ದಾಳೆ, ತುಂಬ ಕಷ್ಟಪಟ್ಟಿದ್ದಾಳೆ ವಿಶ್ವನ ನಮಗೆ ತಿಳಿಸೋಕೆ. ಆದರೆ ನಾವು ಏನು ಮಾಡಿದ್ವಿ, ಯಾವತ್ತೂ ಕೂಡ ಲಕ್ಷ್ಮಿ ಮಾತನ್ನು ಕೇಳೋಕೆ ಹೋಗಲಿಲ್ಲ. ಪಾಪ ಕೀರ್ತಿಗೆ ನ್ಯಾಯ ಕೊಡಿಸ್ಬೇಕು ಅಂತ, ಕೀರ್ತಿನ ಹುಡುಕಬೇಕು ಅಂತ ಹುಚ್ಚಿ ಅಲ್ಲದೆ ಇದ್ದರು, ಆಶ್ರಮದಲ್ಲಿ ಹುಚ್ಚಿ ಅಂದ್ಕೊಂಡಿದ್ಲು. ಆದರೆ ಇವತ್ತು ಕೀರ್ತಿ ನಮ್ಮ ಕಣ್ಮುಂದೆ ಇದ್ದಾಳೆ. ಆದರೆ ಲಕ್ಷ್ಮಿ ಇಲ್ಲ ಅಲ್ವಾ ವೈಷ್ಣವ್? ದಯವಿಟ್ಟು ಲಕ್ಷ್ಮಿಗೋಸ್ಕರನಾದರೂ ಪ್ರಶ್ನೆ ಮಾಡು ವೈಷ್ಣವ್ ಅಂತ ಹೇಳ್ತಿದ್ದಾರೆ ಸುಪ್ರೀತಾ. ನನಗೇನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಆತ. ನನಗೆ ಯಾವ್ದು ಸತ್ಯ ಯಾವ್ದು ಸುಳ್ಳು ತುಂಬಾ ಕನ್ಫ್ಯೂಷನ್ ಆಗ್ತದೆ. ನೀವು ಹೇಳ್ತಿರೋ ಮಾತನ್ನು ಕೂಡ ನಂಬಬೇಕು ಅನಿಸ್ತದ ಅಂತ ವೈಷ್ಣವ್ ಅಂದ್ಕೊಂಡಿದ್ದೆ. ಕಾವೇರಿ ಮುಂದೆ ಬಂದು ನಿಂತ್ಕೊಂಡೇ ಬಿಡ್ತಾನೆ. ಬಂದಿದ್ದೆ ಈ ಕಡೆ, ಅಮ್ಮ ದಯವಿಟ್ಟು ಹೇಳು, ಕೀರ್ತಿ ಹೇಳಿದ ಯಾವುದಾದ್ರೂ ವಿಷಯ ನಿಜ ಇದೆಯಾ ಅನ್ನೋದನ್ನು ಒಪ್ಕೊಂಡ್ಬಿಡುವಮ್ಮ ಅಂತ ಹೇಳ್ತಿದ್ದಾಗೆ, ಏನು ಪುಟ್ಟ ಮಾತಾಡ್ತಿದ್ಯಾ ನೀನು? ನಾನು ಯಾಕೆ ಮಾಡಲಿ? ನಾನು ಏನೇ ಮಾಡಿದ್ರೂ ಕೂಡ ನನ್ನ ಪುಟ್ಟನ ಒಳ್ಳೇದಕ್ಕೋಸ್ಕರನೇ ಅಂತ ಮೆಗಾ ಡ್ರಾಮಾನ ಮಗದೊಮ್ಮೆ ಶುರು ಮಾಡ್ಕೋತಾರೆ. ಈಗ ವೈಷ್ಣವ್ ಮಂಡಿಯವ್ರಿಗೆ ಕೇಳ್ತಿದ್ದಾನೆ, ದಯವಿಟ್ಟು ಅಮ್ಮ ಮಂಡಿಯವರಿಗೆ ಪ್ರಶ್ನೆ ಮಾಡ್ತಿದ್ದೀನಿ, ದಯವಿಟ್ಟು ಏನಾದರೂ ಇದ್ದರೆ ಒಪ್ಕೋ ಅಂತ ಕೇಳ್ತಿದ್ರೆ ಈ ಕಡೆ ಕಾವೇರಿಯವರು, ಇಲ್ಲ ಪುಟ್ಟ, ನಾನು ಏನೂ ಮಾಡೇ ಇಲ್ಲ, ಇವರೆಲ್ಲ ನನ್ನ ವಿರುದ್ಧ ಪಿತೂರಿ ನಡೆಸ್ತಿದ್ದಾರೆ, ಕೀರ್ತಿ ಅಂತೂ ಇಷ್ಟು ದಿನ ಯಾಕೆ ಅವಸ್ಕೊಂಡಿದ್ಲು ಅಂತ ಹೇಳಿದ್ರೆ ನನ್ನ ವಿರುದ್ಧ ಈ ರೀತಿ ಪಿತೂರಿ ಮಾಡಬೇಕು ಅಂತಾನೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂಡು ಬಂದಿದ್ದಾಳೆ ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕೀರ್ತಿ ಮಾತ್ರ ಚಪ್ಪಾಳೆ ಹೊಡಿತಾ, ಏನು ವೈಶ್ ನಿಮ್ಮಮ್ಮನ ಪ್ರಶ್ನೆ ಮಾಡ್ತಿದ್ಯಾ? ಕಾವೇರಿ ಆಂಟಿನ? ಯಾರಾದರೂ ಕೊಲೆ ಮಾಡಿರೋರು ನಾನು ಕೊಲೆ ಮಾಡಿದ್ದೀನಿ ಅಂತ ಹೇಳಿ ಅವ್ರು ಮಾಡಿರೋ ತಪ್ಪನ್ನು ಒಪ್ಕೋತಾರೆ ಅಂದ್ಕೊಂಡಿದ್ದೆ. ಅದರಲ್ಲೂ ಕಾವೇರಿ ಆಂಟಿ ಬಿಟ್ಟರೆ ಮಗದೊಂದು ನಾಟಕ ಶುರು ಮಾಡ್ಕೋತಾರೆ, ಇವ್ರು ಎಂದೂ ಕೂಡ ಬದಲಾಗೋ ಜಾಯಮಾನನೇ ಅಲ್ಲ ಅಂತ ಕೀರ್ತಿ ಹೇಳ್ತಿದ್ದಾಳೆ. ಈ ಕಡೆ ಕಾವೇರಿಯವರಂತೂ ಶಾಕ್ ಆಗಿದ್ದಾರೆ, ಯಾಕೋ ಅವಳು ನನ್ನ ಬಿಡೋ ಕತೆನೇ ಇಲ್ಲ ಅಂತ ಹೇಳಿ. ತದನಂತರ ಇತ್ತ ಕಡೆ ಏನಿದು ಕೀರ್ತಿ, ನಮ್ಮನೆ ನೆಮ್ಮದಿನೇ ಹಾಳು ಮಾಡಿಬಿಟ್ಟಿಯಲ್ಲ ಬಂದು ಅಂತ ಅಜ್ಜಿ ಹೇಳ್ತಿದ್ದಾರೆ. ಜೊತೆಗೆ ಅತ್ತ ಕಡೆ ಗಂಗಕ್ಕ ಬೆಟ್ಟದ ಮೇಲೆ ನಮ್ಮ ಮಹಾದೇವಯ್ಯವ್ರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಹೌದು, ನಿಮ್ಮನ್ನು ಕರೆಸಿದ್ಯಾರು, ಸುಪ್ರೀತಾ ಮೇಡಮ ಅಥವಾ ಕೀರ್ತಿ ಅಕ್ಕನ ಅಂತ ಹೇಳಿದಾಗ ಈ ಕಡೆ ಬೆಟ್ಟದ ಮೇಲೆ ನಮ್ಮ ಮಹಾದೇವಯ್ಯ ಹೇಳೋದು ನನ್ನನ್ನು ಕರೆಸಿದ್ದು ಲಕ್ಷ್ಮಿ ಅಂತ. ಲಕ್ಷ್ಮಿ ಅನ್ನುವ ಹೆಸರು ಕೇಳ್ತಿದ್ದಾಗೆ ಗಂಗಕ್ಕಂಗೆ ಗಾಬರಿ ಆಗಿಬಿಡುತ್ತೆ, ಏನಿದು ಲಕ್ಷ್ಮಕ್ಕನ ಅಂತ. ಏನು ಹೇಳಿದ್ರೆ ನೀವು ಲಕ್ಷ್ಮಿ ಅಕ್ಕ ಕರೆಸಿದ್ದ ಅಂದಾಗ, ಹೌದು ಸುಪ್ರೀತಾ ಕೀರ್ತಿ, ನಿಮ್ಮ ಹೆಸರೇನು ಅಂತ ಬೆಟ್ಟದ ಮೇಲೆ ನಮ್ಮ ಮಹಾದೇವಯ್ಯ ಕೇಳ್ತಾರೆ. ಅದಕ್ಕೆ ಗಂಗಾ ಅಂದ ತಕ್ಷಣ ನನ್ನನ್ನು ಕರೆಸಿದ್ದು ಗಂಗಾನೇ ಅಂತ ಹೇಳ್ಬಿಡ್ತಾರೆ ಬೆಟ್ಟದ ಮೇಲಿನ ಮಹಾದೇವ. ವಾರೆ ವಾ, ಬೆಟ್ಟದ ಮೇಲಿನ ಮಹಾದೇವನೇ ಎಷ್ಟು ಚೂಟಿಯಾಗಿ ನಡ್ಕೋತಿದ್ದಾರೆ, ಎಷ್ಟು ಚಂದ ಗುಟ್ಟನ್ನ ಕಾಪಾಡ್ತಿದ್ದಾರೆ. ಈ ಕಡೆ ಗಂಗಕ್ಕ ಅಂತೂ ಗಾಬರಿ ಬಿದ್ದುಬಿಡ್ತಾರೆ, ಏನಪ್ಪ ಇದು ಇಷ್ಟೊತ್ತು ಲಕ್ಷ್ಮಕ್ಕ ಅಂತ ಹೇಳಿ ಈಗ ನನ್ನ ಹೆಸರು ಹೇಳ್ತಿದಾರಲ್ಲ, ಬಿಟ್ಟರೆ ಆಮೇಲೆ ನಾನೇ ಮಾಡಿದ್ದು ಅಂತ ಹೇಳ್ಬಿಡ್ತಾರೆ ಅಂತ ಅಂದ್ಕೊಂಡು ಗಾಬರಿಯಾಗಿ ಬಂದರೆ ಯಾರೋ ಡೋರ್ ನಾಕ್ ಮಾಡ್ತಿರ್ತಾರೆ. ಓಪನ್ ಮಾಡಿ ನೋಡಿದ್ರೆ ಪೊಲೀಸವ್ರು ಬಂದಿದ್ದಾರೆ ಲೇಡಿ ಕಾನ್ಸ್ಟೇಬಲ್ಸ್ ಜೊತೆ. ಪೊಲೀಸ್ ಅವ್ರನ್ನ ನೋಡ್ತಿದ್ದಾಗೆ ಗಾಬರಿ ಆಗಿದ್ದ ಗಂಗಕ್ಕ, ವೈಷ್ಣವಣ್ಣ, ಕಾವೇರಿ ಅಮ್ಮ, ಸುಪ್ರೀತಾ ಮೇಡಮ್ ದಯವಿಟ್ಟು ಬನ್ನಿ ಇಲ್ಲಿ ನೋಡಿ ಅಂತ ಕೂಗ್ಕೋತಾರೆ. ತಕ್ಷಣ ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ಬರ್ತಾರೆ, ಕಾವೇರಿ ಕೂಡ ಬರ್ತಾರೆ. ಕಾವೇರಿ ಪೊಲೀಸವ್ರು ನೋಡಿದ್ರೆ ಗಾಬರಿ ಆಗ್ತಿದ್ದಾರೆ, ಇದೇನಿದು ಪೊಲೀಸವ್ರು ಯಾಕೆ ಬಂದಿದ್ದಾರೆ ಅಂತ ಅಜ್ಜಿ ಕೂಡ ಗಾಬರಿ ಆಗ್ತಾರೆ. ಜನಗಳು ಏನು ತಿಳ್ಕೊಳ್ಳೋದಿಲ್ಲ ನನ್ನ ಬಗ್ಗೆ ಅಂತ ಅನ್ಕೋತಿದ್ರೆ ಈ ಕಡೆ ಯಾರು ಪೊಲೀಸವ್ರನ್ನ ಕರೆಸಿದ್ದು ಅಂತ ಕೃಷ್ಣಕಾಂತ್ ಹೇಳ್ತಾರೆ. ಈ ಕಡೆ ಕೀರ್ತಿ, ನಾನೇ ಪೊಲೀಸವ್ರನ್ನ ಕರೆಸಿದ್ದು, ನನ್ನ ಮೇಲೆ ಮರ್ಡರ್ ಅಟೆಂಪ್ಟ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ನಾನೇ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದು ಅಂತ ಹೇಳ್ತಾರೆ.
ಈ ಕಡೆ ಏನು ಮಾತಾಡ್ತಿದ್ಯಾ ಕೀರ್ತಿ? ಈ ಸಣ್ಣ ವಿಷಯಕ್ಕೆ ಅಂದಾಗ ಏನು ಅಂಕಲ್, ಇದು ಸಣ್ಣ ವಿಷಯನ ನನ್ನ ಮೇಲೆ ಮರ್ಡರ್ ಅಟೆಂಪ್ಟ್ ಆಗಿದ್ದು? ನೋಡಿ ಇನ್ಸ್ಪೆಕ್ಟರ್, ಇವರೇ ಕಾವೇರಿ ಆಂಟಿ, ಇವರನ್ನೇ ನೀವು ಅರೆಸ್ಟ್ ಮಾಡಬೇಕಾಗಿರೋದು, ಇವರೇ ನನ್ನ ಮೇಲೆ ಮರ್ಡರ್ ಅಟೆಂಪ್ಟ್ ಮಾಡಿದ್ದು ಅಂತ ಕೀರ್ತಿ ಹೇಳ್ತಿದ್ದಾಗೆ, ಏನು ಪಾಪಿ ನೀನು, ಏನು ಚಿಕ್ಕದ್ರಿಂದ ಆಡ್ಕೊಂಡು ಬೆಳೆದದ್ದು ಹುಡುಗಿ ಅಂತ ಅಂದ್ಕೊಂಡು ಸುಮ್ಮನಿದ್ರೆ ನನ್ನ ಮಗಳನ್ನೇ ಕೊಲೆಗಾತಿ ಅಂತಿದ್ಯಾ ಅಂತ ಅಜ್ಜಿ ಕೆಂಡಾಮಂಡಲ ಆದರೆ, ಈ ಕಡೆ ಕೀರ್ತಿ ಹೇಳೋದು ಒಂದೇ ಮಾತು, ಕಾವೇರಿಯ ಆಂಟಿಗೆ ರಕ್ತದ ರುಚಿ ಹತ್ಬಿಟ್ಟಿದೆ, ಯಾವುದೇ ಕಾರಣಕ್ಕೂ ಬದಲಾಗೋ ಜಾಯಮಾನ ಅಲ್ಲ, ಈಗಲೂ ಕೂಡ ಬಿಟ್ಟರೆ ಅವ್ರು ಇಂಥದ್ದೇ ಕೆಲಸ ಇನ್ನೇನೋ ಮಾಡ್ತಾರೆ ಅಂತ ಕೀರ್ತಿ ಹೇಳ್ತಿದ್ದಾಳೆ. ಈ ಕಡೆ ಕಾವೇರಿಯವರಂತೂ ಶಾಕ್ ಆಗಿದ್ದಾರೆ, ಗೊಂಬೆ ಆಡಿಸೋರು ಹೇಳಿದ ಮಾತು ನಿಜವಾಗ್ತಿದೆಯಾ ಅಂತ. ಈ ಕಡೆ ಕೃಷ್ಣಕಾಂತ್ ಅವರು, ದಯವಿಟ್ಟು ಇನ್ಸ್ಪೆಕ್ಟರ್, ಏನು ಮಿಸ್ಕನ್ಸೆಪ್ಷನ್ ಆಗಿದೆ, ನಾವೇ ನೋಡ್ಕೋತೀವಿ, ನಮ್ಮದು ತುಂಬ ರೆಸ್ಪೆಕ್ಟೆಡ್ ಫ್ಯಾಮಿಲಿ, ದಯವಿಟ್ಟು ಇಲ್ಲಿಂದ ಹೊರಡಿ ಅಂದಾಗ ಏನು ಮಾತಾಡ್ತಿದ್ರ, ನಾವು ನಿಮಗೆ ಜೋಕರ್ ಥರ ಕಾಣಿಸ್ತಿದ್ದೀವ, ನಾವೆಲ್ಲಿಗೆ ಬಂದಿದ್ದು ನಿಮ್ಮ ಔತಣ ತೊಗೊಂಡು ಅತಿಥಿ ಸತ್ಕಾರ ಮಾಡಿಸ್ಕೊಳ್ಳೋದಕ್ಕಲ್ಲ, ಊಟ ಮಾಡೋದಕ್ಕಲ್ಲ, ನಾವೆಲ್ಲಿಗೆ ಬಂದಿರೋದು ಅಕ್ಯೂಸ್ಡ್ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗೋದಕ್ಕೆ. ಕೀರ್ತಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಹಾಗಾಗಿ ಅವರನ್ನು ಅರೆಸ್ಟ್ ಮಾಡಬೇಕಾಗಿದೆ ಅಂತ ಹೇಳಿ ಕಾವೇರಿನ ಅರೆಸ್ಟ್ ಮಾಡೋಕ್ಕೆ ಮುಂದಾದರೆ ಈ ಕಡೆ ವೈಷ್ಣವ್ ಕೂಡ ರಿಕ್ವೆಸ್ಟ್ ಮಾಡ್ಕೋತಾನೆ. ಬಟ್ ವೈಷ್ಣವ್ ರಿಕ್ವೆಸ್ಟ್ನ ಕೂಡ ತಗೊಳ್ಳೋದಿಲ್ಲ, ಅಕ್ಸೆಪ್ಟ್ ಮಾಡೋದಿಲ್ಲ ಇನ್ಸ್ಪೆಕ್ಟರ್. ಕಾವೇರಿನ ಅರೆಸ್ಟ್ ಮಾಡೋಕ್ಕೆ ಕಾನ್ಸ್ಟೇಬಲ್ ಹೋಗ್ತಿದ್ದಾಗೆ ಕಾವೇರಿ ಒಳಗಡೆ ಓಡೋಗ್ತಾರೆ. ಅವ್ರು ಎಲ್ಲೇ ಓಡಿದ್ರು ಕೂಡ ಪೊಲೀಸವರು ಬಿಡ್ತಾರೆ. ಒಳಗಡೆನೆ ಹೋಗಿದ್ದೆ ಕಾವೇರಿನ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಿದ್ದಾರೆ. ಮಾಡಿದ್ದುಣ್ಣೋ ಮಹಾರಾಯ, ಮಾಡಿರೋ ಕರ್ಮಕಾಂಡಕ್ಕೆ ಕರ್ಮ ಫಾಲೋಸ್ ಅಂತ ಹೇಳ್ಬೋದು. ಈ ಕಡೆ ಏನೇ ಮಾಡಿದ್ರು ಕೂಡ ಇಲ್ಲಿ ಪೊಲೀಸರು ಕಾವೇರಿನ ಬಿಡೋಕೆ ಒಪ್ಕೋತಾ ಇಲ್ಲ. ಈ ಕಡೆ ಪುಟ್ಟ ನನ್ನನ್ನು ಕಾಪಾಡು ಪುಟ್ಟ, ನಾನು ತಪ್ಪು ಮಾಡಿಲ್ಲ ಪುಟ್ಟ ಅಂತ ಚೀರ್ಕೊಂಡು ಕೂಗ್ಕೊಂಡು ಹೇಳ್ತಿದ್ದಾರೆ ಕಾವೇರಿ. ಆದರೂ ಕೂಡ ಹೊರಗಡೆ ಎಳ್ಕೊಂಡು ಬಂದಿದ್ದೆ ಜೀಪ್ ವ್ಯಾನ ಹತ್ತಿಸ್ಕೊಂಡು ಕಾವೇರಿನ ಕರ್ಕೊಂಡು ಹೊರಟೇ ಬಿಟ್ರು ಇನ್ಸ್ಪೆಕ್ಟ್ರು. ಹಾಗಿದ್ರೆ ಎಲ್ಲಿ ಲಕ್ಷ್ಮಿ? ಇದ್ರೆಲ್ಲದರ ಮಾಸ್ಟರ್ ಮೈಂಡ್ ಲಕ್ಷ್ಮಿನೇ. ಹಾಗಿದ್ರೆ ಲಕ್ಷ್ಮಿ ಎಲ್ಲಿದ್ದಾಳೆ? ಇದಕ್ಕೆ ಉತ್ತರ ಸಿಗಬೇಕಾಗಿದೆ. ಕೀರ್ತಿ ಒಂದು ಕಾವೇರಿನ ಅರೆಸ್ಟ್ ಮಾಡಿಸಿದ್ಲು, ಆದರೆ ಮಾಸ್ಟರ್ ಮೈಂಡ್ ಎಲ್ಲಿ? ಇದಕ್ಕೆ ಉತ್ತರ ಸಿಗಬೇಕು ಆದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.